ಬಾರ್ಕೂರು ಕಿವಿ ಶಾಂತರಾಮ ಶೆಟ್ಟಿ ಅವರ ಕೋಣಗಳು ಕೊರ್ಗಿಯ ಕಂಬಳದಲ್ಲಿ ಬಾರ್ಕೂರು ಸಂಚಿಕ ಬೈಂದೂರು ಗೌಡ ಶ್ರೀ ಸ್ವಾಮಿನಾಥ ಸ್ವಾಮಿನಾಥ ಶ್ರೀದುರ್ಗ ಲಕ್ಷ್ಮಣ ಶೆಟ್ಟಿ ಕೌಕೂರು ಕೌಕೂರು ಶ್ರೀದುರ್ಗ ಲಕ್ಷ್ಮಣ ಶೆಟ್ಟಿ.
ಪಾರಂಪರಿಕವಾಗಿ ನಡೆದುಕೊಂಡು ಬಂದಿರುವಂಥ ಕಂಬಳೋತ್ಸವ. ಈ ಕಂಬಳ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ನಡೆದುಕೊಂಡು ಬರ್ತಿದೆ. ಸುಮಾರು ಆರುನೂರೈವತ್ತು ಏಳ್ನೂರು ವರ್ಷಗಳ ಇತಿಹಾಸ ಮೇಲ್ಪಟ್ಟು ಇರುವಂಥ ಇತಿಹಾಸ ಉಳ್ಳಂಥ ಈ ಕಂಬಳ. ಯಾಕಂದರೆ ತಾಳೆಗರಿಯಲ್ಲಿ ಬರೆದಂಥ ಉಲ್ಲೇಖಗಳು ನಮ್ಮ ಹಿರಿಯವರು ನಮಗೆ ಹೇಳಿರ್ತಾರೆ. ಆ ಪ್ರಕಾರ ಸುಮಾರು ಏಳ್ನೂರು ವರ್ಷಗಳ ಮೇಲ್ಪಟ್ಟು ಈ ಕಂಬಳ ಹಿಂದಿನಿಂದ ನಡೆದುಕೊಂಡು ಬಂದಿದೆ ಅಂತ ತಿಳಿದು ಬಂದಿದೆ. ಕಂಬಳದ ಹಿಂದೆ ಬೇರೆ ಬೇರೆ ಊರಿನಿಂದ ಕಂಬಳವನ್ನು ಕೆರೆಸಲಿಕ್ಕಾಗಿ ಮೆರವಣಿಗೆಗಳ ಮೂಲಕದಲ್ಲಿ ಸುಮಾರು ನೂರೈವತ್ತು ಜೋಡು ಇನ್ನೂರು ಜೋಡುಗಳ ಒಂದಿಗೆ ಕಂಬಳ ಇಲ್ಲಿ ಮೆರವಣಿಗೆಯಲ್ಲಿ ಬಂದು ಇಲ್ಲಿ ಕಂಬಳ ಮಹೋತ್ಸವವನ್ನು ಆಚರಿಸ್ತಿದ್ದೆವು. ಅದ ನಂತರ ಈ ಇತ್ತೀಚಿನ ಇತ್ತೀಚಿನ ದಿನದಲ್ಲಿ ಪ್ರಶಸ್ತಿಯನ್ನು ನಾವು ಇಲ್ಲಿ ಇಟ್ಟಿದ್ದೇವೆ. ಪ್ರಶಸ್ತಿಗಾಗಿ ಸಂಖ್ಯೆ, ಕೋಣಗಳ ಸಂಖ್ಯೆ ಬರೀ ಪ್ರಶಸ್ತಿಗಾಗಿ ಬರುವಂಥ ಕೋಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ಬೇರೆ ಊರಿನಿಂದ ಬರುವಂಥ ಕೋಣಗಳಿಗೆ ವಿಶೇಷವಾಗಿ ಇಲ್ಲಿನವರು ನಮ್ಮ ಮನೆಯ ಕೊರ್ಗಿ ಮನೆಯ ಎದುರುಗಡೆ ಇರುವಂಥ ಒಂದೊಂದು ಕಂಬ ಇಂಥವರಿಗೆ ಅಂತಂತ ನಿಗದಿಪಡಿಸಿ ಇಂಥವರಿಗೆ ಆ ಕಂಬದಲ್ಲಿ ಕೋಣಗಳನ್ನು ಕಟ್ಟಬೇಕು, ಇಂಥವರೇ ವರ್ಷಂಪ್ರತಿ ಕೆರೆಸುವಂಥದ್ದು ಅಲ್ಲಿ ಹಿಂದೆ ಇದ್ದಿತ್ತು. ಆ ಪ್ರಕಾರ ನಡೆದುಕೊಂಡು ಬರ್ತಾ ಇತ್ತು. ಇವತ್ತಿಗೂ ಸಹ ನಾವು ಆ ಕಂಬಳವನ್ನು ಈ ಹಿಂದಿನ ಏನು ಕಟ್ಟುಪಾಡು ಇದೆ ಅದನ್ನು ಚಾಚು ತಪ್ಪದೆ ಮಾಡ್ತಿದ್ದೇವೆ. ಇಲ್ಲಿ ನಮ್ಮ ಮನೆಯ ಒಳಗಡೆ ಇರುವಂತಹ ಸ್ವಾಮಿ ಹಾಗೂ ನಂದಿ ಹಾಗೂ ಕುಲದೇವಿಯಾಗಿರುವಂಥ ವನದುರ್ಗಾದೇವಿ ಹಾಗೂ ನಂದಿಕೇಶ್ವರನ ಪೂಜೆಯನ್ನುಗಳನ್ನೆಲ್ಲ ಸಲ್ಲಿಸಿ ನಂತರ ನಮ್ಮ ಮನೆಯ ಮುಹೂರ್ತದ ಕೋಣವನ್ನು ಕಂಬಳಕ್ಕೆ ಇಳಿಸಿ ನಂತರ ಈ ಕಂಬಳದನ್ನು ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಬಂದಿದ್ದೇವೆ. ಸುಮಾರು ಎಂಟು ಎಕರೆ ಇರುವಂಥ ಈ ಕಂಬಳಗದ್ದೆ ವಿಶೇಷವಾಗಿ ಉಡುಪಿ ಜಿಲ್ಲೆಯಲ್ಲಿ ಇಷ್ಟೊಂದು ವಿಸ್ತೀರ ವಿಸ್ತೀರ್ಣವಾಗಿರೋದು ಹಾಗೂ ಭಾರಿ ಉತ್ತಮವಾಗಿ ಸಮತಟ್ಟಾಗಿರುವಂಥ ಕಂಬಳಗೆದ್ದೆ ನಾವು ಎಲ್ಲೂ ನೋಡಲಿಕ್ಕಿಲ್ಲ. ಹಾಗೆ ಈ ಕಂಬಳಗದ್ದೆಯ ಮೇಲ್ಗಡೆ ಹಸಿರು ಹಸಿರು ಮಕ್ಕಿ ಅಂತ ಅದು, ಹಾಗೂ ಮೇಲ್ಗಡೆ ವಿಶಾಲವಾದಂಥ ಮಲಗದ್ದೆ, ಇದು ಸಹ ಈ ಮನೆಯ ಮೆರಗನ್ನು ಹೆಚ್ಚಿಸಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಬೇರೆ ಬೇರೆ ಗ್ರಾಮದಿಂದ ಸಾವಿರಾರು ಜನರು ಈ ಈ ಕಂಬಳೋತ್ಸವವನ್ನು ನೋಡಲಿಕ್ಕೆ, ವಿಶೇಷವಾಗಿ ಕೊರ್ಗಿ ಕಂಬಳ ಅಂದರೆ ಜನರಿಗೆ ಒಂದು ಹರಕೆ ರೂಪದಲ್ಲಿ, ಈ ದೇವರ ಒಂದು ಹರಕೆ ರೂಪದಲ್ಲಿ ಇಲ್ಲಿನ ನೀರನ್ನು ಸಿಂಪಡಿಸ್ಕೊಂಡು ಹೋಗುವಂಥದ್ದು ಸಹ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ತುಂಬ ಜನ ಇಲ್ಲಿ ಕಂಬಳಕ್ಕೆ ಬರ್ತಾ ಇದ್ದಾರೆ. ಈ ದಿನಗಳಲ್ಲಿ ಈಗ ಇದರಲ್ಲಿ ಕೃಷಿಯನ್ನು ಮಾಡಿಕೊಂಡು ನಾವು ನಮ್ಮ ಮನೆಯವರು ಅದನ್ನು ಕೃಷಿಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಮನೆಯ ಕಂಬಳ ಮಹೋತ್ಸವದ ಈ ಮನೆಯ ಹಿರಿಯರಾದಂಥ ಹಿರಣ್ಯ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಡಾಕ್ಟರ್ ಶಂಕರ್ ಶೆಟ್ಟಿ ಮತ್ತು ಅವರ ಮಕ್ಕಳು ಅಳಿಯಂದರ ಸಹಕಾರದಿಂದ ನಮ್ಮ ಇಡೀ ಕೊರ್ಗಿ ಮನೆಯ ಕುಟುಂಬಿಕರ ಸಹಕಾರದೊಂದಿಗೆ ಈ ಕಂಬಳ ಇವತ್ತು ನಡೀತಾ ಇದೆ. ಇಂದು ಪ್ರತಿ ವರ್ಷ ವಿಜೃಂಭಣೆಯಿಂದ ಹಾಗೂ ನಡೀತಾ ಬಂದಿದೆ. ಮುಂದಿನ ದಿನದಲ್ಲೂ ಸಹ ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ನಮ್ಮ ಯುವಕರೆಲ್ಲ ಅದರ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ. ಜಾನಪದ ಕ್ರೀಡೆಯನ್ನು ಉಳಿಸಿ ಬೆಳೆಸಬೇಕೆನ್ನುವ ನಿಟ್ಟಿನಲ್ಲಿ ಎಲ್ಲರೂ ಪಣತೊಟ್ಟು ಇನ್ನು ಮುಂದಿನ ದಿನದಲ್ಲೂ ಸಹ ಉತ್ತಮ ರೀತಿಯಲ್ಲಿ ಕಂಬಳ ಮಹೋತ್ಸವವನ್ನು ಮಾಡ್ತಿದ್ದೇವೆ. ಹಾಗೆ ಮಾನ್ಯ ಈ ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾದಂಥ ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರ ಮಾರ್ಗದರ್ಶನದಲ್ಲಿ ಈ ಕಂಬಳ ಮಹೋತ್ಸವವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ.
ಈ ಸಂದರ್ಭದಲ್ಲಿ ಚಂಡೆವಾದದಲ್ಲಿ ಭಾಗವಹಿಸಿದವರು ಕೊಡುಗೆ ಮನೆತನದವರು. ಆ ವರ್ಷ ಜೆಸಿಬಿ ಯಶಾಶ್ರೇಯಸ್ ನಾರಾಯಣ ದೇವಾಡಿಗ ಮಿಯಾರಿ ಅದನ್ನು ಅನುಸರಿಸಿ ಚಿನ್ನದ ಬಣ್ಣದ ಉಡುಗೆ ತೊಡೆದ ಮೇಲೆ ಕಂಗೊಳಿಸಿರುವಂತಹ ಸಸಿಬ್ರು ವೆಂಕಟ ಪೂಜಾರಿ ಅವರು ಈ ವರ್ಷ ಎಲ್ಲ ಕಂಬಳದಲ್ಲಿ ಹದಿಮೂರು ಬಿಂದು ಸೊನ್ನೆ ಕಮ್ಮಟ್ಟು ಹೊಸಮನೆ ಕೊಡ್ತಾರೆ ಕೊಡ್ತಾರೆ ನಿಮ್ಮ ಹತ್ರ ಇದೆಯಲ್ಲ ಒಂದು.
ದಯವಿಟ್ಟು ತಂದು ಕೊಡ್ಲಿಕ್ಕೆ ಹೇಳಿ ಅವ್ರ ಹತ್ರ. ಇದೆ, ಆದ್ರೂ ಕೂಡ ಒಂದು ಇದ್ರೆ ಎಕ್ಸ್ಟ್ರಾ.
ಹಾ ಹಾ ಖಂಡಿತ ಬೇಗ ಬರೋದು ಬೇಗ ಕಳಿಸಿ. ಎರಡು ಆರು ನಮ್ಮಲ್ಲಿದ್ದಾರೆ ದೊಡ್ಡವನ ಅಧಿಕಾರಿ ಅಲ್ವಾ?
ಹೌದೌದು ಅಭಿಯವರೇ, ಮುಂದಿನ ಸ್ಪರ್ಧೆ ಸಬ್ ಜೂನಿಯರ್.
ಒಂದು ಈ ದುರ್ಗಾ ಲಕ್ಷ್ಮಣ ಶೆಟ್ಟಿ ಚೌಕೂರು ಸ್ವಾಮಿಧಾಮ ಒಳಕಟ್ಟು ಕುಂಬಾಶಿ.
ಶ್ರೀದುರ್ಗಾ ಲಕ್ಷ್ಮೀ ಜಟ್ಟಿ ಸೋಪರು ಇಲ್ವಾ? ವರ್ಷದಲ್ಲಿ ಯಜಮಾನಿಗೆ ಸಾಲನ್ನು ಪಡ್ಕೊಂಡವರು ಬನ್ನಾಡಿಯ ವಿ ಕೆ ಗ್ರೂಪ್ ರಶ್ಮಿಯವರು ಅಲ್ಲವಾ? ರತ್ನಾಕರ ಶೆಟ್ಟಿ ನಾಯಕರ ಮನೆ ಕಾಳವಾರ ಇಲ್ವಾ? ಇದ್ರೆ ಕ್ಲೈಮ್ ಮಾಡಬೇಕು. ಗದ್ದೆಯಲ್ಲಿದೆ, ಮೇಲೆ ಗದ್ದೆಯಲ್ಲ. ಬಹುಶಃ ಇದರ ಈಗಾಗಲೇ ಮುಗಿಸಿದೆ. ದಿವಂಗತ ಶೀಲ ಪೂಜಾರಿ ಕಮ್ಮಟ್ಟು ಹೊಸಮನೆ ವಿ ಕೆ ಗ್ರೂಪ್ ಬನ್ನಾಡಿ ಇದ್ದಾರಾ? ಕೋಣೆಗಳು ಗದ್ದೆಗಿಳಿಬೇಕಣ್ಣ. ರತ್ನಾಕರ ಶೆಟ್ಟಿ ನಾಯಕರ ಮನೆ ಒಳಕಟ್ಟು ಕುಂಬಾಶ್. ಈಗ ಬರುತ್ತಿರುವಂತ ಮಾಡ್ಬೇಕಿದ್ರೆ ಒಂದು ಸ್ವಲ್ಪ ಆ ಇದ್ದಾರೆ. ಹಾ ನೋಡಿ, ಒಂದು ಚಪ್ಪಾಳೆ ಕೊಡ್ಬೇಕು, ಅವರಿಗೆ ಗೊತ್ತು. ಜೋಡುಕೆರೆ ಕಂಬಳ ಇರ್ಬೋದು, ಸಾಂಪ್ರದಾಯಿಕ ಕಂಬಳದಲ್ಲಿ ಯಜಮಾನರ ಸಾಲಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು
ಅವನ ಪಾಪ ಬರ ಕೋಯಿಲ್ಲ ಮರ್ಯ.
ಮತ್ತೆ.